ನನ್ನ ಹೆಸರು ಬಂದು ರಾಜಶೇಖರ್ ಟಿ ಬರ್ಮೋಜಿ ಅಂತ. I am from Dharwad. ನಾನು ಆ್ಯಕ್ಚುಲಿ ನನಗೆ ಅಂದರೆ I am suffering from sugar ಮತ್ತು ಬಿ ಪಿ ಬಿ ಪಿ ಮತ್ತು ಶುಗರ್ ಎರಡೂ ಇದೆ. ನಾನು ಇಲ್ಲಿ ಬರಬೇಕಂತ ಪ್ಲ್ಯಾನ್ ಮಾಡಿ ಒಂದು ವರ್ಷ ಮೇಲೆ ಆಯಿತು. ಬಟ್ ನನಗೆ because of my work schedule ನನಗೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಮ್ಮ ಮಿಸ್ಸಸ್ ಅವರು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದರು. ಅವರನ್ನು ಫೋರ್ಸ್ ಮಾಡಿ ನಿಮಗೆ ಇಲ್ಲಿ ಕರ್ಕೊಂಬಂದು ನನಗೆ ಆ್ಯಕ್ಚುಲಿ ನಾವು ಸೆವೆನ್ ಡೇಸ್ ಬ್ಯಾಕ್, ಅಂದರೆ you have taken seven days package. ಇಲ್ಲಿ ಬಂದಾಗ ನಂದು ಆ್ಯಕ್ಚುಲಿ ಹೇಳಬೇಕಂದ್ರೆ first day sugar was one eighty six. ಕ್ರಮೇಣ ನಾವು ಇಲ್ಲಿ ಸೆವೆನ್ ಡೇಸ್ ಪ್ಯಾಕೇಜ್ ಅಂತ ತೊಗೊಂಡ್ಬಿಟ್ಟು ನನಗೆ ಫಸ್ಟ್ ಡೇ ಬಂದಾಗ ಫಸ್ಟ್ ಡೇ ಬಂದಾಗ ನನ್ನ sugar level one one eighty six ಇತ್ತು. ಆಮೇಲೆ ಇವು ಡಯಟ್ಸ್ ಇದು ಅಂದರೆ because of their diet evening one thirty six ಬಂತು. ಅಗೇನ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಂದು ಫಾಸ್ಟಿಂಗ್ ಬಂದುಬಿಟ್ಟು ಏಯ್ಟಿ ಏಯ್ಟ್ ಆಯಿತು. ಆಮೇಲೆ ಸಾಯಂಕಾಲ ನೈಂಟಿ ಬಂತು. ಆ ನಂತರ ಏನು ಮಾಡಿದ್ರೆ, ಡಾಕ್ಟರ್ ಹೇಳಿದ್ರು ನೀವು ಶುಗರ್ ಮಾತ್ರೆ ತೊಗೋಬಾರ್ದಂತ. ಅಲ್ಲಿಂದ ನನಗೆ ಇದು ಎಕ್ಸಾಕ್ಟ್ ಕರೆಕ್ಟಾಗಿ ಡಯಟ್ ಇಟ್ಮೇಲೆ ನಾ ಅವತ್ತಿಂದ ಮಾತ್ರೆ ತೊಗೊಳ್ದು ಬಿಟ್ಬಿಟ್ಟೆ ಶುಗರ್ದು. ಅಲ್ಲಿಂದ ಕಂಟಿನ್ಯೂಸ್ ಆಗಿ ಫೈವ್ ಡೇಸ್ ಅವ್ರು ನನ್ನ ಶುಗರ್ ಮಾನಿಟರ್ ಮಾಡಿದರು. ಏಯ್ಟಿ ಏಯ್ಟು ಏಯ್ಟಿ ಏಯ್ಟಿ ಅಂತ ಹಿಂಗೆ ಬಂತು. ಸೊ ಫೈವ್ ಡೇಸ್ ಅಂತ ಆಲ್ಮೋಸ್ಟ್ ಸಿಕ್ಸ್ ಡೇಸ್ ನಾನು ಶುಗರ್ ಟ್ಯಾಬ್ಲೆಟ್ಸ್ ತೊಗೊಳ್ಳಿಲ್ಲ. ಬಾಕಿ diet is very good and staff is very kindly and very especially kitchen ಮಾತ್ರ ನೀಟ್ ಇದೆ, ಭಾಳ ಕ್ಲೀನಿನೆಸ್ ಇದೆ. ಸರ್ ಮಾತ್ರ ಅಲ್ಟಿಮೇಟು, ಡಾಕ್ಟರ್ ಹೆಗಡೆ ಅವರಂತ ಅಲ್ಟಿಮೇಟು, ಅದ್ರ ಬಗ್ಗೆ ಮಾ ಬೇರೆ ಮಾತೇ ಇಲ್ಲ. ಆಮೇಲೆ ಆಲ್ಮೋಸ್ಟ್ ನಾನು ಈಗ ಒಂದು ಟೂ ಕೆ ಜಿ ನಂದು ವೇಟ್ ಲಾಸ್ ಆಯಿತು. ಆಮೇಲೆ ಆಲ್ಮೋಸ್ಟ್ ಎಲ್ಲ ಇದು ಮೆಜರ್ಮೆಂಟ್ ಎಲ್ಲ ಥೈಸು ಬಂದು ಇದು ಬಂದು ಎಲ್ಲ ಮ್ಯಾಕ್ಸಿಮಮ್ ರೆಡ್ಯೂಸ್ ಆಗಿದೆ. ಅದಕ್ಕೆ ನಾನು ಡಾಕ್ಟರ್ ಹೆಗಡೆ ಅವರಿಗೆ thanks ಹೇಳ್ತೀನಿ. ಆಮೇಲೆ ಮೋರೆವರ್ ಏನಂದರೆ, nature is very beautiful actually. ಈ ನೇಚರಿಗೆ ನಾನು ಮನಸ್ಸೋತು ಅಷ್ಟೇ. ಆಮೇಲೆ total infrastructure is very good. ಆಮೇಲೆ ಸ್ಟಾಫು, ಡಾಕ್ಟರ್ಸ್ ಆಯಿತು, ಸ್ಟಾಫ್ ಆಯಿತು, ಎಲ್ಲರೂ ಒಂದು ಒಳ್ಳೆ ಕೋಪ್ರೇಷನ್ ಕೊಡ್ತಾರೆ, ವೆರಿ ಹಾರ್ಟ್ಲಿ. ಆ್ಯಂಡ್ ಯಾವಾಗಿದ್ರು ಒಂಥರ ನಗು ಮುಖದಿಂದ ಇರ್ತಾರೆ. ಇಷ್ಟು ಹೇಳ್ತೀನಿ.